Hey everyone, you're watching News Insights.
ಸಂಘದ ಆವರಣದಲ್ಲಿ ಸಿಹಿಯನ್ನ ತಯಾರು ಮಾಡುವಂತ ಕಾರ್ಯಕ್ರಮವನ್ನ ಒಕ್ಕಲಿಗ ಮಹಿಳೆಯರಿಂದ ನಾವು ಮಾಡ್ತಾ ಇದೀವಿ. ಅದನ್ನ ರಾಶಿ BBMP ಕಚೇರಿಯ ಮುಂಭಾಗದಲ್ಲಿರುವಂತಹ ನಾಡಪ್ರಭು ಕೆಂಪೇಗೌಡರಿಗೆ ಗೌರವವನ್ನು ಸಲ್ಲಿಸುವ ಮೂಲಕ ಅಧಿಕೃತವಾಗಿ ಈ ಕಾರ್ಯಕ್ರಮ ಉದ್ಘಾಟನೆ ಆಗುತ್ತೆ. ಅಲ್ಲಿ ಸುಮಾರು 12 ಎತ್ತಿನ ಬಂಡಿಗಳಲ್ಲಿ ಮತ್ತೆ ರೈತರಿಗೂ ಕೆಂಪೇಗೌಡರಿಗೂ ಗಂಗರಿಗೂ ಎತ್ತಿನ ಗಾಡಿಯ ಸಂಬಂಧ ಇರೋದ್ರಿಂದ 12 ಎತ್ತಿನ ಗಾಡಿಗಳಲ್ಲಿ 26ನೇ ತಾರೀಕು ಸಂಜೆ 12 ಎತ್ತಿನ ಗಾಡಿಗಳಲ್ಲಿ ದೀಪದ ಸಮೇತ ಧಾರ್ಮಿಕವಾಗಿ ತಂಬಿಟ್ಟಿನ ದೀಪಗಳು ಅಂತ ಹೇಳ್ತೇವೆ, ಅದರ ಸಮೇತ ಮತ್ತೆ ಶ್ರೀ ಕೆಂಪಣ್ಣ ಸ್ವಾಮಿ, ಶ್ರೀ ವೀರಣ್ಣ ಸ್ವಾಮಿ ಅಂತೇಳಿ ನಾಡಪ್ರಭು ಕೆಂಪೇಗೌಡರ ಪೂರ್ವಿಕರ ದೇವರು. ದೇವನಹಳ್ಳಿಯಲ್ಲಿ ಒಂದು ದೇವಸ್ಥಾನ ಕೂಡ ಇದೆ, ಅದನ್ನ ನಮ್ಮ ನಾಗರಾಜ್ ಸರ್ ಅವರು ಹೇಳ್ತಾರೆ, ಅಂದಿಗನಾಳ ಅಂತೇಳಿ. ಅಲ್ಲಿಂದ ಉತ್ಸವ ಮೂರ್ತಿಗಳನ್ನ ತಂದು ಎತ್ತಿನ ಗಾಡಿಯಲ್ಲಿ ಇಟ್ಟು ಸಿಹಿಯನ್ನಲ್ಲಿಟ್ಟು BBMP ಕಚೇರಿ ಮುಂಭಾಗದಲ್ಲಿರುವಂತಹ ನಾಡಪ್ರಭು ಕೆಂಪೇಗೌಡರಿಗೆ ಪೂಜೆ ಮಾಡಿ ಮಾಲಾರ್ಪಣೆ ಮಾಡಿ ಅಲ್ಲಿಂದ ಮೆರವಣಿಗೆ ಹೊರಡ್ತೀವಿ. 26ನೇ ತಾರೀಕು ಸಂಜೆ 6:30-7 ಗಂಟೆ ಅಷ್ಟೊತ್ತಿಗೆ ಅಲ್ಲಿಂದ ಮೆರವಣಿಗೆ ಹೊರಟು Ulsoor gate police station, Hudson circle, ಅಲ್ಲಿಂದ ಕಬ್ಬನ್ ಪಾರ್ಕ್ ಒಳಗಡೆ ಇರುವಂತಹ ಕೇಂದ್ರ ಗ್ರಂಥಾಲಯ ದ್ವಾರ, ಯಾಕೆಂದ್ರೆ ಆ ರಸ್ತೆನಲ್ಲಿ ಟ್ರಾಫಿಕ್ ಕಡಿಮೆ ಇರೋದ್ರಿಂದ ಅಲ್ಲಿಂದ ಇಲ್ಲಿ ಬರ್ತೀವಿ ನಾವು ವಿಧಾನಸೌಧ, ವಿಕಾಸಸೌಧ ಮುಂಭಾಗ ಬಂದು ಅಲ್ಲಿಂದ ವಿಧಾನಸೌಧಕ್ಕೆ ಬಂದು ವಿಧಾನಸೌಧದ ಮುಂಭಾಗದಲ್ಲಿರುವಂಥ ನಾಡಪ್ರಭು ಕೆಂಪೇಗೌಡರ ಪ್ರತಿಮೆಗೆ ಪೂಜೆಯನ್ನು ಮಾಡಿ ಪೂಜೆಯನ್ನು ವಿಶೇಷವಾಗಿ ಮಾಡ್ತಾ ಇದ್ದೀವಿ. ಈಗ ನಮ್ಮ ದೇಶದಲ್ಲಿ ಗಂಗಾ ಆರತಿ ಅಂತೇಳಿ ಬಹಳ ಪ್ರಸಿದ್ಧಿಯನ್ನು ಪಡೆದು ಧಾರ್ಮಿಕವಾಗಿ ಜನ ಮೆಚ್ಕೊಂಡಿದ್ದಾರೆ. ಅದೇ ತರ ಕರ್ನಾಟಕ ಸರ್ಕಾರ ಕಾವೇರಿ ಆರತಿ ಅಂತೇಳಿ ಮಾಡ್ತಾ ಇದೆ, ಅದನ್ನು ಕೂಡ ಧಾರ್ಮಿಕವಾಗಿ ನಾವು ಸ್ವಾಗತಿಸ್ತೇವೆ. ಅದೇ ತರ ಇನ್ನು ಮುಂದೆ ನಾಡಪ್ರಭು ಕೆಂಪೇಗೌಡರಿಗೆ ಬೆಂಗಳೂರನ್ನ ಕಟ್ಟುವ ಮೂಲಕ ನಮಗೆಲ್ಲ ಆಶ್ರಯ ಕೊಟ್ಟರಲ್ಲ, ಅವರಿಗೆ ಕೆಂಪೇಗೌಡ ಆರತಿ ಅಂತೇಳಿ ವಿಧಾನಸೌಧ ಮುಂಭಾಗದಲ್ಲಿ ಮಾಡ್ತಾ ಇದ್ದೇವೆ. ಮತ್ತೆ ಈ ಕಾರ್ಯವನ್ನ ನಮ್ಮ ವಿಧಾನ ಪರಿಷತ್ತಿನ ವಿಧಾನಸಭೆಯ ಸ್ಪೀಕರ್ ಆದಂತ ಶ್ರೀ ಖಾದರ್ ಅವರು ನೆರವೇರಿಸ್ಕೊಡ್ಬೇಕು ಅಂತ ಅವ್ರ ಹತ್ರ ಕೇಳ್ಕೊಂಡಿದ್ದೀವಿ. ಮುಖ್ಯಮಂತ್ರಿ ಶ್ರೀ ಸಿದ್ದರಾಮಯ್ಯನವರು ಕೂಡ ಆಸಕ್ತಿಯನ್ನು ತೋರಿಸಿ ಈ ಕಾರ್ಯಕ್ರಮಕ್ಕೆ ಬರೋದಕ್ಕೆ ಒಪ್ಕೊಂಡಿದ್ದಾರೆ. ಹಾಗೆ ಉಪಮುಖ್ಯಮಂತ್ರಿಗಳು ಇನ್ನೂ ಹೆಚ್ಚಿನ ಆಸಕ್ತಿ ವಹಿಸಿ ಅವತ್ತು ನಾನು ಬರ್ತೀನಿ ಅಂತ ಹೇಳಿದರೆ, ಈ ಮೂರು ಜನ ಗಣ್ಯರ ಜೊತೆಗೆ ಬೆಂಗಳೂರಿನ ವಿವಿಧ ಜನಾಂಗದ ಗಣ್ಯರು ಮತ್ತೆ ಸ್ವಾಮೀಜಿಗಳು, ಅದರಲ್ಲೂ ವಿಶೇಷವಾಗಿ ಆದಿಚುಂಚನಗಿರಿಯ ಪ್ರಮುಖ ಸ್ವಾಮೀಜಿಗಳ ಭಾಗದಲ್ಲಿರುವಂತಹ ನಾಡಪ್ರಭು ಕೆಂಪೇಗೌಡರ ಪ್ರತಿಮೆಗೆ ಪೂಜೆ ಮಾಡಿ ಕೆಂಪೇಗೌಡ ಆರತಿಯನ್ನು ಎತ್ತಿ ನಾವೇನು ಸಿಹಿಯನ್ನು ತಗೊಂಡೋಗಿರ್ತೀವಿ ಹಂಚುವ ಮೂಲಕ ಮಾನ್ಯ ದಿನ ಜನ ಸಿಹಿಯನ್ನು ತಿಂದು ಸಂತೋಷದಿಂದ ಕೆಂಪೇಗೌಡರ ಜಯಂತಿಯನ್ನು ಆಚರಿಸಲಿ ಅನ್ನುವಂಥ ಉದ್ದೇಶದಿಂದ 3 ದಿನಗಳ ಈ ಉತ್ಸವವನ್ನು ನಾವು ಹಾಕೊಂಡಿದ್ದೇವೆ. 25 ಬೆಳಗ್ಗೆ ರಾಜ್ಯ ಒಕ್ಕಲಿಗರ ಸಂಘ BV ಪುರಮಲ್ಲಿರುವಂತಹ ಒಕ್ಕಲಿಗರ ಸಂಘದ ಆವರಣದಲ್ಲಿ ಸಿಹಿ ತಯಾರಿಸುವಂತಹ ಹಬ್ಬ.
26ನೇ ತಾರೀಕು BBMP ಕಚೇರಿಯಿಂದ ವಿಧಾನಸೌಧಕ್ಕೆ 12 ಎತ್ತಿನ ಬಂಡಿಗಳಲ್ಲಿ ಸಿಹಿಯನ್ನು ಹೂಡ್ಕೊಂಡು ಮೆರವಣಿಗೆಯಲ್ಲಿ ಹೋಗಿ ಕೆಂಪೇಗೌಡರಿಗೆ ಆರತಿಯನ್ನು ಎತ್ತಿ ಕೆಂಪೇಗೌಡ ಆರತಿ ಕಾರ್ಯಕ್ರಮ. 27ಕ್ಕೆ ರಾಜ್ಯ ಸರ್ಕಾರ ಕಾರ್ಯಕ್ರಮ ಮಾಡುತ್ತೆ. ಆ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಭಾಗವಹಿಸ್ಕೊಂತೀವಿ. ಹೀಗಾಗಿ ಕೆಂಪೇಗೌಡರ ಅಭಿಮಾನಿಗಳ ಕಾರ್ಯಕ್ರಮ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. 27ನೇ ತಾರೀಕು ಸರ್ಕಾರ ಮತ್ತು ಕೆಂಪೇಗೌಡರ ಅಭಿಮಾನಿಗಳ 64ಕ್ಕೆ ಏನಕ್ಕೆ ಅಂದ್ರೆ, ಕೆಂಪೇಗೌಡರು ಕೋಟೆಯನ್ನ ಕಟ್ಟಿ ಪೇಟೆಯನ್ನ ಕಟ್ಟಿದಾಗ 60 ಜನಾಂಗದವರಿಗೆ 64 ಪೇಟೆಗಳನ್ನ ಕಟ್ಕೊಟ್ರು. ಹೀಗಾಗಿ ಕೆಂಪೇಗೌಡರು ಸರ್ವ ಜನಾಂಗದ ಶಾಂತಿಯ ದೊರೆ, ಎಲ್ಲಾ ಜಾತಿಯವರಿಗೂ ಅವರು ಅವಕಾಶ ಮಾಡಿಕೊಟ್ಟಿದ್ದಾರೆ. ಹೀಗಾಗಿ ಒಂದೊಂದು ಜಾತಿಯವರು ಕೂಡ ಒಂದೊಂದು ಎತ್ತಿನ ಗಾಡಿಯನ್ನ ಕಳಿಸ್ಬೇಕು ಅಂತೇಳಿ, ಎತ್ತಿನ ಗಾಡಿ ನಮ್ಮ ಅಸ್ಮಿತೆ, ಭಾರತೀಯ ಸಂಸ್ಕೃತಿಯ ಅಸ್ಮಿತೆ. ಆ 64 ಎತ್ತಿನ ಬಂಡಿಗಳನ್ನ ಸಾಂಕೇತಿಕವಾಗಿ 64 ಜಾತಿಗಳ ಪ್ರಮುಖರೊಂದಿಗೆ ಅಥವಾ ಆ ಜನಾಂಗದ ಸ್ವಾಮೀಜಿಗಳೊಂದಿಗೆ ಮೆರವಣಿಗೆಯಲ್ಲಿ ಹೋಗಿ ಮೈಸೂರು ದಸರಾ ಮಾದರಿಯಲ್ಲಿ ಸರ್ವ ಜನಾಂಗದವರು ಸೇರಿ ನಾಡಪ್ರಭು ಕೆಂಪೇಗೌಡರಿಗೆ ಧನ್ಯವಾದ ಹೇಳುವಂತ ಕಾರ್ಯಕ್ರಮ ಮುಂದಿನ ದಿನಗಳಲ್ಲಾಗುತ್ತೆ. ಸಮಿತಿಯ ವತಿಯಿಂದ ಪ್ರಾರಂಭ ಮಾಡಿದ್ದೇವೆ. ತಾವು ಮಾಧ್ಯಮಗಳಲ್ಲಿ 3 ದಿನಗಳ ಕಾಲ ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಪ್ರಚಾರವನ್ನು ಕೊಡಬೇಕು ಮತ್ತೆ ಹೇಳ್ತಾ ಇದ್ದೀನಿ. ಸಿಹಿ ತುಂಬುವ ಉತ್ಸವ ರಾಜ್ಯ ಒಕ್ಕಲಿಗರ ಸಂಘದ ಆವರಣದಲ್ಲಿ, ನಾಡದ್ದು BBMP ಕಚೇರಿಯ ಮುಂಭಾಗದಲ್ಲಿ ಸಂಜೆ 5 ಗಂಟೆಯಿಂದ ಸಾಂಸ್ಕೃತಿಕ ತಂಡಗಳೊಂದಿಗೆ 12 ಎತ್ತಿನ ಬಂಡಿಗಳ ಮೆರವಣಿಗೆ. 7 ಗಂಟೆ ಅಷ್ಟೊತ್ತಿಗೆ ವಿಧಾನಸೌಧವನ್ನ ರೀಚ್ ಆಗ್ತೀವಿ. ಅಲ್ಲಿ ಕೆಂಪೇಗೌಡರಿಗೆ ಆರತಿ. ಈ 2 ದಿನಗಳ ಕಾರ್ಯಕ್ರಮವನ್ನ ತಮ್ಮ ಮಾಧ್ಯಮಗಳಲ್ಲಿ ಹೆಚ್ಚಿನ ರೀತಿಯಲ್ಲಿ ಪ್ರಚಾರ ಮಾಡೋ ಮೂಲಕ ನಮಗೆ ಸಹಕಾರವನ್ನು ಕೊಟ್ಟು.